ಈ ದಿನದ ದೇವರ ವಾಕ್ಯ ಯೆರೆಮಿಯ 7ನೇ ಅಧ್ಯಾಯ 3ನೇ ವಾಕ್ಯ. ಇಸ್ರಾಯೇಲಿನ ದೇವರು ಸೇನಾಧೀಶನಾದ ಯೆಹೋವನು ಹೀಗೆನ್ನುತ್ತಾನೆ, ನೀವು ನಿಮ್ಮ ನಡತೆಯನ್ನು ಕೃತ್ಯಗಳನ್ನು ತಿದ್ದುಕೊಳ್ಳಿರಿ. ನಮ್ಮ ನಡತೆಯಲ್ಲಿ ನಾವು ತಿದ್ದುಕೊಳ್ಳಬೇಕು ಎಂದು ಕರ್ತನು ಬಯಸುತ್ತಾನೆ. ಪ್ರೀತಿಯ ಜನಗಳೇ, ಇಸ್ರಾಯೇಲಿನ ದೇವರಾದ ಸೇನಾಧೀಶನಾದ ಕರ್ತನು ಅಂದು ಯೆಹೂದ್ಯರಿಗೆ ಮಾತ್ರವಲ್ಲ, ಈ ದಿನವೂ ನಮ್ಮೊಟ್ಟಿಗೆಯೂ ಮಾತನಾಡುತ್ತಾರೆ. ತಿದ್ದಿಸುವ ದೇವರು ನಮ್ಮ ನಡತೆಯಲ್ಲಿಯೂ ನಾವು ಮಾಡುವ ಕೃತ್ಯಗಳಲ್ಲಿಯೂ ಈ ಬೆಳಗಿನ ಸಮಯದಲ್ಲಿ ನಮ್ಮನ್ನು ತಿದ್ದುಪಡಿಸಲಿ. ಕರ್ತನ ಮಕ್ಕಳಾಗಿ ಬಾಳುವ ನಾವು ಕರ್ತನ ಮಕ್ಕಳು, ನಾವು ವಿಶ್ವಾಸಿಗಳು, ನಾವು ದೇವ ಸೇವಕರು ಎಂದು ಹೇಳುವುದು ಮಾತ್ರವಲ್ಲ, ತಿದ್ದುಕೊಳ್ಳುವಂತಹ ಭಾಗದಲ್ಲಿ ನಾವು ನಮ್ಮ ಜೀವನದಲ್ಲಿ ತಿದ್ದುಕೊಳ್ಳುವುದಕ್ಕೆ ದೇವರು ಸಹಾಯ ಮಾಡಲಿ. ದೇವರು ಎದುರು ನೋಡುವಂತಹ ಕೃತ್ಯಗಳಲ್ಲಿ ನಮ್ಮ ಜೀವನದಲ್ಲಿ ನಾವು ತಿದ್ದುಕೊಳ್ಳುವುದೇ ಆದರೆ ದೇವರು ನಮಗೆ ಕೊಟ್ಟಿರುವ ಎಲ್ಲ ವಾಗ್ದಾನಗಳನ್ನು ಆಶೀರ್ವದಿಸುವ ದೇವರು ಆಗಿದ್ದಾರೆ. ಆ ದಿನ ಯೆಹೂದ್ಯರಿಗೆ ದೇವರು ಹೇಳಿದರು, ನಿಮ್ಮ ನಡತೆಯನ್ನು ಕೃತ್ಯಗಳನ್ನು ತಿದ್ದುಕೊಳ್ಳಿರಿ, ಆಗ ನಾನು ನಿಮ್ಮನ್ನು ಈ ಸ್ಥಳದಲ್ಲಿ ನೆಲೆಗೊಳಿಸುವೆನು ಎಂದು. ಅದರಂತೆಯೇ ಈ ಬೆಳಗಿನ ಸಮಯದಲ್ಲಿ ದೇವರು ನಮಗೆ ಕೊಟ್ಟಂತಹ ವಾಗ್ದಾನಗಳನ್ನೆಲ್ಲ ಸ್ವಾಸ್ಥ್ಯ ಮಾಡಿಕೊಳ್ಳಬೇಕು ಅಂದರೆ ಅದರಲ್ಲಿರುವ ಆಜ್ಞೆಗಳನ್ನು ಸಹ ಕೈಗೊಂಡು ನಡೆಯಲು ಕರ್ತನು ನಮಗೆ ಸಹಾಯ ಮಾಡಲಿ. ಆಮೇನ್.